ಶಿವಪ್ಪನಾಯಕ ಮಾರುಕಟ್ಟೆ ಸಮಸ್ಯೆಯಾಗಿಯೇ ಉಳಿದದ್ದನ್ನ ಬಗೆಹರಿಸಿ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ನಲ್ಲಿ ಮಳಿಗೆ ಹಂಚಿಕೆಯಾಗಿದೆ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. 2008ರಲ್ಲಿ ಶಿವಪ್ಪನಾಯಕ ಮಾರುಕಟ್ಟೆ ನವೀಕರಣ ಯೋಜನೆ ಆರಂಭವಾಗಿತ್ತು. ಹೂವಿನ ಮಾರುಕಟ್ಟೆ ಮತ್ತು ಕಚೇರಿಗಳನ್ನ ಮಾತುಕತೆ ಮೂಲಕ ಬದಲಿ ವ್ಯವಸ್ಥೆ ನಿರ್ಣಯದ ಪರಿಣಾಮ ಮಾರುಕಟ್ಟೆಯ ನೂತನ ಕಟ್ಟಡ ಆರಂಭಗೊಂಡಿತ್ತು. ಅನೇಕ ವರ್ಷಗಳ ಕಾಲ ಕಾರ್ಯ ನಡೆದಿದೆ. 117 ಹೂವಿನ ಮತ್ತು ಗ್ರಂಥಿಕೆ ಅಂಗಡಿಗಳು ನೀಡಲು ನಿನ್ನೆ ಸಂಪೂರ್ಣಗೊಂಡಿದೆ. ಹೂವಿನ ಅಂಗಡಿಗಳನ್ನು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ನಲ್ಲಿ ನೀಡಲಾಯಿತು. 17 ವರ್ಷದ ನಂತರ ನಿನ್ನೆ 2025ರ ಡಿಸೆಂಬರ್ 31ರಂದು 117 ಅಂಗಡಿ ಹಂಚಲಾಗಿದೆ ಎಂದಿದ್ದಾರೆ. ಸಮಸ್ಯೆ ಜಟಿಲವಾಗುವ ಸಾಧ್ಯತೆ ಇತ್ತು. ಹಿಂದಿನ ಡಿಸಿ ಪಂಕಜ್ ಕುಮಾರ್ ಪಾಂಡೆ ಅವರ ಯೋಜನೆಯನ್ನಿಟ್ಟುಕೊಂಡು ಹಂಚಲಾಗಿದೆ. 12 ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿಕೊಳ್ಳಲಾಗಿದೆ. ಇದರಲ್ಲಿ ಪಾಲಿಕೆ ಆಯುಕ್ತರು ಮತ್ತು ರೆವೆನ್ಯೂ ವಿಭಾಗದ ಅಧಿಕಾರಿಗಳ ಶ್ರಮವಿದೆ. ಹಳೆ ಕಟ್ಟಡದಲ್ಲಿ ಯಾರ್ಯಾರಿದ್ದಾರೋ, ಉದಾಹರಣೆಗೆ City Cooperative Bank, BJP, Congress ಕಚೇರಿಗೆ ನೀಡಲಾಗಿತ್ತು. ಇವರಿಗೂ ಮತ್ತು ಉಳಿದ ಕಟ್ಟಡದ ಮಳಿಗೆಗಳನ್ನು ಹಂಚಲಾಗುವುದು. ಬಾಕಿ ಉಳಿದರೆ ಅದನ್ನ ಟೆಂಡರ್ ಮೂಲಕ ಹಂಚಲಾಗುವುದು ಎಂದಿದ್ದಾರೆ.
ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಬಹಳಷ್ಟು ವರ್ಷಗಳಿಂದ ಶಿವಪ್ಪನಾಯಕನ ಮಾರ್ಕೆಟಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಹಾಗೆ ಉಳ್ಕೊಂಡಿತ್ತು. 2008ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪರಿದ್ದಂಥ ಸಂದರ್ಭದಲ್ಲಿ ಅವಾಗ ಶಿವಪ್ಪನಾಯಕ ಮಾರುಕಟ್ಟೆಯನ್ನು ನವೀಕರಣಗೊಳಿಸಬೇಕು ಅಂತ ಯೋಚನೆ ನಡೆದಿತ್ತು. ಆವಾಗ ಅಲ್ಲಿದ್ದಂಥ ಹೂವಿನ ಮಾರ್ಕೆಟನ್ನು, ಹಾಗೆಯೇ ಆ ಬಿಲ್ಡಿಂಗ್ನಲ್ಲಿದ್ದಂಥ ಅನೇಕ ಕಚೇರಿಗಳನ್ನು ಅವ್ರ ಜೊತೆ ಮಾತುಕತೆಗಳನ್ನು ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರ ಅವತ್ತು ಬದಲಿ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಯೋಜನೆ ನಿರ್ಣಯಗಳ ಪರಿಣಾಮ ಅವತ್ತು ನಗರಸಭೆ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ, ನಗರಸಭೆ, ಜಿಲ್ಲಾಧಿಕಾರಿಗಳು ಒಟ್ಟೊಟ್ಟಿಗೆ ಸೇರಿ ಈ ಕಾರ್ಯಕ್ಕೆ ಶಕ್ತಿ ಕೊಡುವಂಥ ಕೆಲಸವನ್ನು ಅವತ್ತು ಮಾಡಿದ್ವಿ ನಾವು. ಅಂದಿನ ನಗರಸಭೆ ಅಧ್ಯಕ್ಷರಾಗಿದ್ದಂಥ ಎಂ ಶಂಕರ್ ಅವರು, ಸುಭಾಷ್ ಅವರು, ಗಂಗಾಧರಪ್ಪನವರು, ಚನ್ನಬಸಪ್ಪನವರು ಎಲ್ಲ ಒಟ್ಟಿಗೆ ಸೇರಿ ಅದು ಒಂದು ರೂಪ ಸಿಗೋ ರೀತಿಯೊಳಗಡೆ ಯೋಚನೆಯನ್ನು ಮಾಡಿದ್ವಿ ಅವತ್ತು. ಅವತ್ತಿದ್ದಂಥ ಶಾಸಕರು ಕೂಡ ಅದಕ್ಕೆ ಆ ಸಂದರ್ಭದಲ್ಲಿ ಯೋಚನೆ ಸಂದರ್ಭದಲ್ಲಿ ಇದ್ದಂಥದ್ದು ನಮಗೆ ನೆನಪಿರುವಂಥದ್ದು. ಸೊ ಹೀಗೆ ಅದು ಅನೇಕ ವರ್ಷಗಳ ಕಾಲ ಆ ಕಾರ್ಯ ನಡೀತಾ ಬಂತು. ಅಭಿವೃದ್ಧಿ ನಡೆದು ನಡೆದು ಅಲ್ಲಿದ್ದಂಥ ಶಿವಪ್ಪನಾಯಕ ಮಾರ್ಕೆಟಲ್ಲಿದ್ದಂತಹ 117 ಹೂವಿನ ಅಂಗಡಿಗಳು ಜೊತೆಯಲ್ಲಿ ಗ್ರಂಥಿಗೆ ಅಂಗಡಿಗಳು, ಹಾಗೆ ಇನ್ನೊಂದಷ್ಟು ಮಳಿಗೆಗಳನ್ನು ಇಟ್ಕೊಂಡು ಅಲ್ಲಿ ಜೀವನವನ್ನು ಮಾಡ್ತಾ ಇದ್ದಂಥವ್ರು. ಅವರಿಗೆ ಬದಲಿ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕು ಅಂಥೇಳಿ ಯೋಚನೆಗಳು ನಡೆದಂಥ ಪರಿಣಾಮ ಅವರೆಲ್ಲ ಕನ್ವಿನ್ಸ್ ಆಗಿದ್ದರು. ಅವ್ರ ಜೊತೆ ಮೀಟಿಂಗ್ಗಳನ್ನು ಮಾಡಿದ್ವಿ ನಾವು, ನಗರಸಭೆಗಳಲ್ಲಿ ನಿರ್ಣಯಗಳನ್ನು ನಾವು ಮಾಡಿದ್ವಿ. ಆ ನಿರ್ಣಯಕ್ಕೆ ಅನುಗುಣವಾಗಿ ಅವರಿಗೆ ಬದಲಿ ವ್ಯವಸ್ಥೆ ಕೊಡಬೇಕು ಅನ್ನೋದು ಏನು ಆಲೋಚನೆ ನಡೆದಿತ್ತು ಅದು ಸಂಪೂರ್ಣವಾಗಿ ನಿನ್ನೆ ಸಾಕಾರಗೊಂಡಿದೆ. ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಏನು ನಡೆದಿದೆ ಇವತ್ತು, ಆ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ನಲ್ಲಿ ಅವರಿಗೆ ಬದಲಿ ವ್ಯವಸ್ಥೆ ಮಾಡಿಕೊಡುವಂಥ ಕೆಲಸವನ್ನು ಅವತ್ತು ನಾವು ಮಾಡಿದ್ವಿ. ಅವತ್ತು ತಹಸೀಲ್ದಾರ್ ಆಫೀಸಲ್ಲಿತ್ತು, ಅದನ್ನು ಸ್ಥಳಾಂತರ ಮಾಡಿ ಅಲ್ಲಿ ಹೂವಿನವರಿಗೆ ಅವಕಾಶ ಕೊಟ್ಟಿದ್ವಿ ಶೆಡ್ಗಳನ್ನು ಹಾಕೋದ್ರ ಮೂಲಕ. ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಆಗಬೇಕು ಅಂಥೇಳಿ ಅಪೇಕ್ಷೆಗಳನ್ನು ಇಟ್ಕೊಂಡು ಯೋಚನೆ ಮಾಡಿದಂಥ ಪರಿಣಾಮ ಮತ್ತೆ ಅವರನ್ನು ಹೂವಿನ ಅಂಗಡಿಯವರನ್ನು ಬದಲಾದಂಥ ವ್ಯವಸ್ಥೆಗೆ ಜೋಡಿಸ್ಕೊಳ್ಳೋಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ. ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಜೊತೆಗೆ ಅವರಿಗೆ ಬೇಕಾಗಿರೋಂಥ ಮಳಿಗೆಗಳನ್ನು ಕೂಡ ನಾವು ಅಲ್ಲಿ ಕಟ್ಕೊಡ್ಬೇಕು ಅಂತ ನಿಶ್ಚಯವನ್ನು ಮಾಡಿದ್ವಿ. ಶೆಡ್ಗಳೆಲ್ಲ ಇಲ್ಲಿಂದ ಅಲ್ಲಿಗೆ ಹೋಗಿದ್ದರು, ಅಲ್ಲಿನ ಶೆಡ್ಗಳನ್ನು ಕೂಡ ನಾವು ತೆಗೆದ್ವಿ, ಬಸ್ ಸ್ಟ್ಯಾಂಡಿಗೆ ಅವರಿಗೆ ಸ್ಥಳಾಂತರವನ್ನು ಮಾಡಿದ್ವಿ.
ಟೈಮ್ ಬೀಯಿಂಗ್ ಅದು ಕೂಡ ಇವತ್ತು 17 ವರ್ಷಗಳ ನಂತರ ಒಂದು ವಿಶೇಷ ಪ್ರಯತ್ನ ನಡೆದು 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 ಇವತ್ತು 17 ವರ್ಷ ಆಯಿತು. 17 ವರ್ಷಕ್ಕೆ ನಿನ್ನೆ ದಿನ 2025 ಡಿಸೆಂಬರ್ನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ವ್ಯವಸ್ಥಿತವಾದಂಥ ಆದೇಶವನ್ನು ಮಾಡಿ ಅವರಿಗೆ ಬಾಡಿಗೆಗಳನ್ನು ನಿಗದಿ ಮಾಡಿ 117 ಜನ ಹೂವಿನ ಮಾರುಕಟ್ಟೆಯಲ್ಲಿ ಮತ್ತು ಗ್ರಂಥಿಕೆ ಅಂಗಡಿಗಳಲ್ಲಿ ಬೇರೆ ಬೇರೆ ವ್ಯವಹಾರಗಳನ್ನು ಯಾರು ಮಾಡ್ತಾಯಿದ್ರು ಅವರಿಗೊಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಿನ್ನೆ ಆದೇಶವನ್ನು ಮಾಡಿದ್ದಾರೆ. ಸೊ ಬಹಳ ವರ್ಷಗಳ ಸಮಸ್ಯೆ ಏನಿತ್ತು ಇದನ್ನು ಪರಿಹಾರ ಮಾಡಿದೆ. ಪರಿಹಾರ ಮಾಡಲಿಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಕಾರ್ಪೊರೇಷನಿನ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಿದಂಥ ಸಂದರ್ಭ, ಜಿಲ್ಲಾಧಿಕಾರಿಗಳ ಜೊತೆಗೆ ಸಭೆಗಳನ್ನು ಮಾಡಿದಂಥ ಸಂದರ್ಭಗಳು, ಅದೆಲ್ಲದನ್ನು ನೋಡಿದಾಗ ಇದು ಏನೋ ಸಮಸ್ಯೆ ಜಟಿಲ ಆಗಿಬಿಡುತ್ತೇನೋ ಅಂತ ಅನಿಸ್ತಾ ಇತ್ತು. ಆದರೆ ಅಧಿಕಾರಿಗಳ ಒಂದು ವಿಶೇಷವಾದಂಥ, ಯಾಕಂದರೆ ಈ ಹಿಂದಿನ ನಿರ್ಣಯಗಳೇನಿತ್ತಲ್ಲ, ಅವತ್ತು ಪಂಕಜ್ ಕುಮಾರ್ ಪಾಂಡೆಯವರಿದ್ದಂಥ ಸಂದರ್ಭದಲ್ಲಿ ಆದಂಥ ನಿರ್ಣಯಗಳು, ಆ ನಿರ್ಣಯಗಳನ್ನು ಗಮನದಲ್ಲಿಟ್ಟುಕೊಂಡು ಇವತ್ತಿನ ಕಾರ್ಯಕ್ಕೆ ದೊಡ್ಡ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಅಧಿಕಾರಿಗಳು ಕೂಡ ಮಾಡಿದ್ರು. ಯಾಕಂದರೆ ನಾವು ಅವರು ಏನೋ ಹೇಳಿದಾಗ, ಯಾಕಂದರೆ ಇವತ್ತಿನ ಸರ್ಕಾರದ ಕಾನೂನು ಬೇರೆ ಇದೆ, ಹರಾಜಿನ ಮೂಲಕ ಕೊಡಬೇಕು ಅನ್ನುವಂಥದ್ದು ಇರೋವಂಥ ವ್ಯವಸ್ಥೆಗಳು. ಆದರೆ ರಿಹ್ಯಾಬಿಟೇಷನ್ ಮಾಡಬೇಕು ಅಂತ ಹೇಳಿದಾಗ ಈ ಕಾನೂನು ಅಡ್ಡ ಬರೋದಿಲ್ಲ ಅಂಥೇಳಿ ಅವರಿಗೆ ಕನ್ವಿನ್ಸ್ ಮಾಡಿ ಎಲ್ಲದ ಆದಮೇಲೆ ಅದಕ್ಕೆ ಪೂರಕವಾದಂಥ ರೀತಿ.